ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿರೋದಿಲ್ಲಿ. BA, BSc, BCom Kannada ಮಾಧ್ಯಮದಲ್ಲಿ ಓದಿ, ಇಂಗ್ಲೀಷ್ ಮಾಧ್ಯಮದಲ್ಲಿ ಓದೋರು ಪಾಪ ಅವರು ಇಂಗ್ಲೀಷ್ ಮೀಡಿಯಮಲ್ಲಿ ಪರ್ಫೆಕ್ಟ್ ಇಲ್ಲ. ಯಾಕೆಂದ್ರೆ SSLC ವರೆಗೂ, PUC ಅವರು ಕನ್ನಡದಲ್ಲಿ ಓದಿರ್ತಾರೆ. ಡಿಗ್ರಿಲಿ ಏನೋ ಇಂಗ್ಲೀಷ್ ಮೀಡಿಯಂ ತಗೊಂತಾರೆ PUC ಡಿಗ್ರಿಲಿ. ಸೊ ಅವ್ರಿಗೂ ಕೂಡ ಕನ್ನಡದಲ್ಲಿ IAS ಆದರೆ ತುಂಬ ಹೆಲ್ಪ್ ಆಗುತ್ತೆ. ಒಟ್ಟಾರೆ ನಮ್ಮ ಕರ್ನಾಟಕದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ರೀಚ್ ಆಗಬೇಕು. ಪ್ರತಿಯೊಂದು ಊರಿಗೂ ಬರ್ತೀನಿ, ಪ್ರತಿಯೊಂದು ತಾಲೂಕಿಗೂ ಬರ್ತೀನಿ, ಪಾದಯಾತ್ರೆಯ ಮೂಲಕ ಪ್ರಾರಂಭ ಮಾಡ್ತೀನಿ. ಸದ್ಯದಲ್ಲೇ ಅನೌನ್ಸ್ಮೆಂಟ್ ಕೊಡ್ತೀನಿ, ಕಂಪ್ಲೀಟ್ ರೋಡ್ ಮ್ಯಾಪ್ ಹಾಕ್ಬಿಟ್ಟು. ಸೊ ಎಲ್ಲರೂ ಯಾರ್ಯಾರು ಏನು ಓದ್ತಾ ಇರೋರು, ಬ್ಯುಸಿ ಇರೋರು ಬರೋದು ಬೇಡ. ಅಟ್ಲೀಸ್ಟು ರೀಸೆಂಟಾಗಿ ಡಿಗ್ರಿ ಮಾಡ್ತಿರೋರು ಬರೋದು ಬೇಡ. ನನಗೆ ಡಿಗ್ರಿ ಮುಗಿಸಿ ಔಟ್ಪುಟ್ ಆಗಿದ್ದೀರಲ್ಲ, ಸೊ ನೆಕ್ಸ್ಟ್ ಅವರು ಕೂಡ ಭಾಗವಹಿಸ್ಬೇಕು. ಎಲ್ಲ ಪದವಿಯಲ್ಲಿ ಓದ್ತಿರೋರು ಭಾಗವಹಿಸಬೇಕು. ಅವ್ರನ್ನ ನಿಮ್ಮ ನಿಮ್ಮ ತಾಲೂಕಲ್ಲೇ ನಿಮಗೆ ಭೇಟಿ ಮಾಡಿ ನಾನು ಅದನ್ನು ಆ ವಿಚಾರವಾಗಿ ನಿಮಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀನಿ. ಬರೀ ಸುಮ್ಮನೆ ಬಂದು ಪಾದಯಾತ್ರೆ ಮಾಡ್ಕೊಂಡು ಶೋಕಿ ಮಾಡ್ಕೊಂಡು ಹೋಗಿ ಬರ್ತಿಲ್ಲ. ಕನ್ನಡದಲ್ಲಿ IAS ಹೇಗಿರುತ್ತೆ ಪರೀಕ್ಷೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ, ಒಂದು ಗೈಡೆನ್ಸ್ನ ಕೊಡ್ತಾ ಒಂದು ಹೋಗೋ ಕೆಲಸನ ಮಾಡ್ತೇವೆ. ಒಂದು ಸೆಮಿನಾರ್ ಥರ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಊರಲ್ಲೂ ಭೇಟಿ ಕೊಟ್ಟು ಕನ್ನಡದ ಒಂದು IAS ಅಲ್ಲಿ ಹೇಗಿರುತ್ತೆ, ಒಂದು ಸಿಲೆಬಸ್ ಇರ್ಬೋದು, ಕಂಟೆಂಟ್ ಇರ್ಬೋದು, ವಿಚಾರಗಳನ್ನು, ಜ್ಞಾನವನ್ನು ನಿಮಗೆ ಉಚಿತವಾಗಿ ತಿಳಿಸ್ತಾ ತಿಳಿಸ್ತಾ ಒಂದು IAS ಪರೀಕ್ಷೆ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಈ ಒಂದು ಕನ್ನಡದಲ್ಲಿ IAS ಅಭಿಯಾನವನ್ನು ಒಂದು ಪಾದಯಾತ್ರೆ ಮೂಲಕ ನಿಮ್ಮ ಮುಂದೆ ಬರ್ತಿದ್ದೀನಿ. ಸದ್ಯದಲ್ಲೇ ಅದನ್ನು ಕೂಡ ಅನೌನ್ಸ್ಮೆಂಟ್ ಮಾಡ್ತೀನಿ. ಜ್ಞಾನ ಸಾಧನದಲ್ಲಿ ಒಂದು ಕೆಲವೊಂದು ಸ್ವಲ್ಪ ಈ ಒಂದು ಬುಕ್ಸ್ಗಳು, ಮ್ಯಾಗಝಿನ್ಗಳು.